ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಬಸವರಾಜ್. ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದಲ್ಲಿ ಗುಂಡಾಗುರಿ ಮಾಡಲು ಗುತ್ತಿಗೆ ನೌಕರನ ಹೆಸರಿನಲ್ಲಿ ಕೆಲಸಕ್ಕೆ ತೆಗೆದುಕೊಂಡ ವಾರ್ಡನ್. ಧಾರವಾಡ ಜಿಲ್ಲೆಯ ಭಾರತೀನಗರದಲ್ಲಿ ಇರುವಂತಹ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಗುತ್ತಿಗೆ ನೌಕರನಿಂದ ಗುಂಡಾಗಿರಿ ಹಾವಳಿ ಶುರು ಆಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಕಳಪೆ ಗುಣಮಟ್ಟದ ಆಹಾರ ನೀಡುತ್ತಿದ್ದಾರೆ. ಇದನ್ನು ಪ್ರಶ್ನಿಸಲು ಹೋದ ವಿದ್ಯಾರ್ಥಿಗಳನ್ನು ಟಾರ್ಗೆಟ್ ಮಾಡುತ್ತಾರೆ. ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು ನೀಡಿದ ಹೇಳಿಕೆಯ ಮೇರೆಗೆ ಜಾಗೃತ್ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರು ವಸತಿ ನಿಲಯ ಸೌಕರ್ಯ ನೋಡಲು ಹೋದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಿದ್ದರು. ಇದನ್ನು ಕಂಡ ಗುತ್ತಿಗೆ ನೌಕರ ವಿದ್ಯಾರ್ಥಿಗಳಿಗೆ ಹರಿಹಾಯ್ದನು. ಹಾಗೆಯೇ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರಿಗೂ ಅಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆಯ ನೌಕರರಿಗೂ ಸಹ ಅವಾಚ್ಯ ಶಬ್ದಗಳಿಂದ ಬೈದನು.
ಅಲ್ಲಣ್ಣ, ಏನ್ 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 ಮಾತಾಡ್ಬೇಕು?
ಏ ಮಾತಾಡತ್ತಮ್ಮ, ಮಾತಾಡ ಮಾತಾಡ. ಏನಲ್ಲಿ ಹೇಳತ್ತಲ್ಲ, ಯಾಲೇ ಅಂತ ನಿನಗೆ ನಿನಗೆ ಏನತ್ತೆ?
ಲೇ ಬಾ ಇಲ್ಲಿ ಅಂತ ಹೇಳಿ ಯಾರಿಗ್ ಕರ್ದೆ ನೀನು? ಯಾರಿಗ್ ಕರ್ದೆ? ಯಾರಿಗ್ ಕರ್ದೆ?
ಅವರೊಬ್ಬ ಡಿ ಸಿ ಕಮಿಟಿ ಮೆಂಬರ್, ನಾನೊಬ್ಬ ಜಾಗೃತ ಕಮಿಟಿ ಮೆಂಬರ್ ಬಂದೈತಂತಂದ್ರೆ
ಏ ಇರಪ್ಪ, ನಾನು ಅದೇ, ನಾನು ಲಮಾಣಿಯವನೇ.
ನೀ ಯಾರು?
ನೀನೇನ್ ದೊಡ್ಡ ಎಲ್ಲ ಮಾತಾಡಕ್ ಹೋಗ್ಬೇಡ ನನ್ ಮುಂದೆ.
ನೀ ಯಾರು ಅದಿರಿದ್ರು? ಏ ನೀ ಲಮಾಣಿ ಆದ್ರೆ ಹಾ ಹಾ ಹಂಗಂದ್ರೆ ಬಾಯ್ ಮಾಡ್ತಿ, ನೀ ಬಾಯ್ ಮಾಡ್ತಿ,
ಏ ನಾನು ಮುತ್ತಡ ಮುತ್ತ ಅಲ್ಕಡೆ ಜೊತೆ ನಿಮ್ಗೆಲ್ಲ ನೋಡಿಲ್ಲ ನಾನು ಎಲ್ಲ ಜಾಸ್ತಿ. ಏ ಏನ್ ಬಾಯ್ ಮಾ ಏ ನೋಡಪ್ಪ, ಸೀದಾ ಮಾತಾಡ, ಹೇಳ್ತೀನಿ.
ನೀ ಸೀದಾ ಮಾಡತ್ತ ನೀ.
ನೀನ ನಡೆಯೋರ್ ಕೈ ತೆಗೆ, ನಡೆಯೋರ್ ಕಡೆ ಹೋಗಿ ನಡ್ಸ್ಕೋ, ನನ್ ಮುಂದೆ ಎಲ್ಲ ನಡ್ಸ್ಕೊಳಕ್ ಬರ್ಬೇಡ.
ಹ್ಮ್ ಹ್ಮ್ ಏ ಆ ಊಟ ಕರೆಕ್ಟಾಗಿ ಕೊಡ್ರ ಅವ್ರಿಗೆ.
ಹಾ ಏ ಅಣ್ಣ ಸುಮ್ಮನಿರ್ರಿ, ನಾನು ನೋಡಿಲ್ಲ ನೀವರಿಗೆಲ್ಲ. ಹಾ ಯಾರಿಗೆ ಕೇಳ್ ಕೇಳ್ರಿ ಒಂದ್ ಹುಡುಗರ ಕಡೆ ಕೇಳ, ಒಂದ್ ಹುಡುಗರ ಕಡೆ ಕೇಳ ಕಂಪ್ಲೇಂಟ್.
ಅವ್ರಿಗೆ ಊಟ ಕರೆಕ್ಟಾಗಿ ಕೊಡ್ರಿ ನೀವು ಮೊದಲು ಅವರಿಗೆ. ಎಷ್ಟು ಮಂದಿ ಹೇಳಕತ್ತಾರ, ಎಷ್ಟು ಕಂಪ್ಲೀಟ್? ಯಾಕೆ ಅವ್ರ ಮ್ಯಾಗ ದಮ್ಕಿ ಮಾಡ್ತೇನೆ? ಅವ್ರ ಮ್ಯಾಗ ದಮ್ಕಿ ಮಾಡ್ತೀರನ ಆ ಹುಡುಗರಿಗೆ ಮ್ಯಾಗ?
ಯಾರು ಧಮಕಿ ಮಾಡತ್ತಾರ? ಯಾರು ನೀ ಬಂದ್ ಧಮಕಿ ಮಾಡತ್ತಿ, ನಾ ಮಾಡತ್ತೀನಿ.
ನೀವು ಎಷ್ಟೋ ತನಕ ಹೇಳಕತ್ತೈತಿ, ಎಷ್ಟೋ ತನಕ ಅದನ್ನೇ ಕೇಳಕ್ ಬಂದೈತಿ.
ಎಲ್ಲಿ ನಡಿತೈತೆ ಅಲ್ಲಿ ನಡ್ಸ್ಕೋ.
ನಡೆಸ್ತಾನೀಗ ಅದನ್ನ ನೋಡುವಂತೆ.
ಹಾ ನನ್ ಮುಂದೆಲ್ಲ ಬೇಡ.
ನಾಳೆ ನಾಳೆ ನಡೆಸ್ತತ ಅದನ್ನ, ನಾಳೆ ನಡೆಸ್ತತ್ ನಡೆಸ್ತತ್.
ಹಾ ನಡ್ಸು, ತೋರ್ಸು, ದಮ್ಮಿದ್ರೆ ತೋರ್ಸು ನನಗ, ನಾನು ನೋಡ್ತೀನಿ.
ಶಬಾಷ್. ಹಾಂ ಹಾಂ ಓಕೆ, ನೆಕ್ಸ್ಟ್.
ಹಾ ನಾನು ಅದನ್ನೇ ಮಾಡ್ತೀನಿ ಅಣ್ಣ.
ನೀನು ಅದನ್ನ ಮಾಡ, ಇದು ಇದು ಇದನ್ನು ಮಾತಾಡ ನೀನು.
ಎಲ್ಲಿ ಎಲ್ಲಿ ನಡ್ಸ್ಕೋಬೇಕು ಅಲ್ಲಿ ನಡ್ಸ್ಕೋಬೇಕು. ಏ ಬಾ ಇಲ್ಲಿ ಅಂದ್ರೆ ಯಾರಿಗ್ ಕರಾಕತ್ತೀನಿ? ಬಾ ಇಲ್ಲಿ ಅಂತೇಳಿ ಎದಕ್ ಕರಾಕತ್ತೀನಿ?
ಏ ಬಾಯಿಲೆ ಅಂತಂದು ಹೌದು, ಮತ್ತೆ ನಿನ್ನ ಕರೆದದ್ದು ಮತ್ತೆ ಅಲ್ಲೇನ?
ನಿನ್ ಕಾರ್ಡ್ ತಗೊಂಡು ಏನ್ ಮುಕ್ಳಾಗ ಹಾಕೊಳ್ಳಿ ನಾನು? ನಿನ್ ಕಾರ್ಡ್ ನನಗೆ ಯಾಕೆ ಬೇಕು?
ಹಾಂ ಹಾಂ ಮಾತಾಡಿ, ನೀ ಮಾತಾಡ ಒಂದಿಟ ಭಾಳ ಚೆನ್ನಾಗಿ ಮಾತಾಡಕತ್ತಿ, ಮಾತಾಡ, ರೆಸ್ಪೆಕ್ಟ ಮಾತಾಡಿ.
ನೀನ್ ಯಾರು ನನಗೆ ಬಂದ್ ಕೇಳಕ್ಕೆ? ಹೌದು, ಯಾರು ರೆಸ್ಪೆಕ್ಟ್?
ಮತ್ತೆ ಎಲ್ಲಿ ಸ್ಟಾಪ್ ಇಲ್ಲ ಅಂದ್ರೆ ಯಾರು ಕರಿಬೇಕ? ಕರಿಬಾರ್ದನ?
ನೀನ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ನಮ್ಮ ಸ್ಟಾಫ್ ಏನಪ್ಪಾ ಇಲ್ಲಿ ಬರ್ರಿ, ಏನ್ ಏನಿದು ಊಟ ಹಿಂಗ್ ಕೇಳಬೇಕು.
ಆಯ್ತು, ಈಗ ಮಾತಾಡ. ಕಾಡ್ನು ಮಕ್ಕಳಾಗಿ ಇಟ್ಕೊಂತತಿ ನೋಡ, ಕಾಡ್ನು ಮಕ್ಕಳಾಗಿ ಇಟ್ಕೊಂತತಿ, ಎಲ್ಲಾನು ಇಟ್ಕೊಂತತಿ.
ಹಾ ಇಟ್ಕೋ, ಯಾರು ಬೇಡ ಅಂತ.
ಒಂದು ಸ್ವಲ್ಪ ಮಾತಾಡ.
ಇಟ್ಕೋ ಇಟ್ಕೋ, ಯಾರು ಬೇಡ ಅಂತ.
ಹಾಂ ಮಾತಾಡ ನೀನು. ಏ ಸುಮೀರ್, ಹ್ಞೂ ಏ
ಏ ಮಾಡ್ಕೊಳ್ಳಿ ಬಿಡೋಣ, ನೋಡಿಲ್ಲ ನಾನು ನಿಂತವ್ರಿಗೆ. ಯಾವ ಬೋಸು ನಿಮ್ಗ? ಯಾರು ನನಗ?
ಅವರು ವಾರ್ಡನ್ ಅದಾರ, ನಿನ್ಗೆ ಗೊತ್ತಿಲ್ಲ?
ಏ ಯಾವ ವಾರ್ಡನೆ ಶೆಡ್ ಹರ್ಕೋತಾರೆ ನನಗ? ಯಾರು ಏನ್ ನನಗ್ ಸಂಬಂಧ? ಓ ನಾವು ನಡ, ನಾನಿಲ್ಲಿ ನಾನ್ ಕೆಲಸ ಮಾಡತ್ತಿ, ಪೇಮೆಂಟ್ ತಗೋತೀನಿ.
ಅವರು ಗೊತ್ತಿಲ್ಲ ನೀವು ಮಂಜು ಮಂಜು ಲಮಾಣಿ ಅವರು ಅವರು ಹ್ಞೂ
ಯಾವ ವಾರ್ಡೇನಿ ಮಂಜುಲ ಮಾಡಿ ನನಗೇನ್ ಸಂಬಂಧ? ಅವ್ನಿಗೆ ಫೋನ್ ಹಚ್ಲಿ, ಕರೀಲಿ.
ಮತ್ತೆ ಅವ್ರನ್ನ ಯಾಕೆ ಬೇಕತ್ತಿ ನೀನು? ಅವರು ತುನ್ಯಾಪನ ಅಂತಿ ಅವ್ರಿಗೆ.
ಅಲ್ಲ ಮತ್ತೆ ಹೇಳತ್ತಿಲ್ಲ ಮಂಜುಲ ಮಾಡಿ ಕೇಳಂತೇಳಿ. ಯಾವ ಸೊಳ್ಳೆ ಮಕ್ಳು ನನಗೇನ್ ಸೆಂಟ ಸಮ ಅವರು?
ಆಯ್ತಪ್ಪ,
ಕೇಳ್ರಿ ಹೋಗಿ, ಯಾವ ಸೊಳ್ಳೆ ಮಕ್ಳು ಏನು ಹರ್ಕೊಳಂಗಿಲ್ಲ ನಂದು.
ಎಲ್ಲ ನೀನು ಹಿಂಗೆ ಇದು ನೀನೇ ಹಿಂಗೆ ಹಿಂಗೆ ಮಾತಾಡ್ತಿಯಲ್ಲ, ಹುಡುಗರಿಗೆ ಹೆಂಗೆ ಮಾತಾಡ್ಬೋದು ನೀನು?
ಯಾರು ಕೇಳಪ್ಪ ಹುಡುಗರ, ನೀನ್ ಯಾರು ಬಂದ್ ನನಗೆ ಕೇಳತ್ತಿ?
ನೀನು ನಮ್ಗೆ ಹಿಂಗೆ ಮಾತಾಡ್ತಿಯಲ್ಲ, ಹುಡುಗರಿಗೆ ಹೆಂಗೆ ಮಾತಾಡ್ಬೋದು?
ಹುಡುಗರಿಗೆ ಕೇಳ್ಕೋ, ಹುಡುಗರಿಗೆ ಕೇಳ್ಕೋ.
ನೀವು ಹುಡುಗರಿಗೆ ಎಷ್ಟು ಚಂದ ಮಾತಾಡ್ಬೋದು?
ನೀ ಯಾರು ನನಗೆ ಬಂದು ಕೇಳತ್ತಿಲ್ಲ?
ಹ್ಞೂ ಹ್ಞೂ ಒಂದೊಂದು ತೋರಿಸ್ತಾನೆ, ಒಂದೊಂದು ತೋರಿಸ್ತಾನೆ.
ನೀ ಯಾರು? ಹುಡುಗರು ಬಂದ್ ಏ ಹೋಗೋ ಮರೆ ಅಂತ I D card ನನ್ ಎಷ್ಟೋ ಜನಕ್ಕೆ ನೋಡಿ ಹೋಗ.
ನಾ ಯಾರು
ನೀ ಆ I D card ನನ್ಗೆ ತೋರ್ಸಕ್ ಬರತ್ತಿ?
ಹಾಂ ಮತ್ತೆ ಮತ್ತೆ ಏ ಮಾತಾಡ, ಏ ಸುಮ್ಮನೆ, ಏ ಅವ ಮಾತಾಡಿಸಿ ಯೂಸ್ ಆಗತ್ತೆ ತಡ್ರಿ.
ಆ ಏನ್ ಮಾತಾಡಿ ಮಾತಾಡ್ ಮಾತಾಡ ಏನ್ ಮಾತಾಡ್ತಿ ಹೇಳ, ಮಾತಾಡ್ತೀನಿ.
ಮಾತಾಡು ಮಾತಾಡು ಮಾತಾಡೋ. ನೀನು ತಾಳ್ಮೆನೇ ಇಲ್ಲ, ಹುಡುಗರ ಜೋಡಿ ಹೆಂಗೆ ಮಾತಾಡ್ತಿ ಅಂತ ನೀನು?
ಏನು ಕೇಳಿ ಹುಡುಗರ ಜೋಡಿ ನನಗೇನ್ ಕೇಳ್ತಿ ಬಂದ?
ಅವ್ರು ಅವ್ರು ಕೇಳೇನೆ, ಕೇಳಿದ ಮ್ಯಾಗ ಮಾತಾಡಕತ್ತಾನೆ.
ಕೇಳು, ನೀನ್ ಕೇಳ್ಕೋ ಹೋಗ, ನನಗೇನ್ ಕೇಳ್ತಿ?
ಹ್ಞೂ ಹ್ಞೂ
ಹಲೋ
ಹ್ಞೂ, ಬ್ಯಾಡ ತಡ್ರಿ, ಇಷ್ಟ ಇರಲಿ ಅದು.